ಗಣೇಶ ಹಬ್ಬ ಬಂದರೆ ಸಾಕು, ಎಲ್ಲ ಯುವಕರು ಡಿಜೆ ಹಚ್ಚಿ ಕುಣಿದು ಪಟಾಕಿ ಸಿಡಿಸಿ ಸಂಭ್ರಮಿಸುತ್ತಾರೆ. ಅಷ್ಟೇ ಅಲ್ಲದೆ ಮನರಂಜನೆಗಾಗಿ ಆರ್ಕೆಸ್ಟ್ರಾಗಳನ್ನು ತರಿಸುತ್ತಾರೆ. ಇಂತಹ ಸಂದರ್ಭದಲ್ಲಿ ಸವಸುದ್ದಿ ಗ್ರಾಮದ ಕಣದಾಳೆ ತೋಟದ ಶಾಲೆಯಲ್ಲಿ ಸುಮಾರು ಮೂವತ್ತೈದು ವರ್ಷಗಳಿಂದ ಗಣೇಶನನ್ನು ಪ್ರತಿಷ್ಠಾಪಿಸುತ್ತಿದ್ದರು. ಆದರೆ ಈ ವರ್ಷ ಮೂವತ್ತೈದನೇ ವರ್ಷದ ಸಂಭ್ರಮದ ನಿಮಿತ್ತ ವಿಶೇಷವಾದ ಕರ್ತವ್ಯವನ್ನು ಹಮ್ಮಿಕೊಂಡಿದ್ದು ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ಶ್ರೀ ಗಜಾನನ ಉತ್ಸವ ಕಮಿಟಿಯಿಂದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬಡಿಗೇರ್ ತೋಟ ಶಾಲೆಯಲ್ಲಿ ಗಣಪತಿ ಉತ್ಸವ ಕಾರ್ಯಕ್ರಮದ ಐದನೇ ದಿನದ ಪ್ರವಚನ ಕಾರ್ಯಕ್ರಮ ಯಶಸ್ವಿಯಾಗಿ ಜರುಗಿತು. ಈ ಒಂದು ಕಾರ್ಯಕ್ರಮದ ನಿಮಿತ್ತ ಐದು ಜೋಡಿ ಹಿರಿಯ ಜೀವಿ ದಂಪತಿಗಳ ಪಾದಪೂಜೆ ಕಾರ್ಯಕ್ರಮ ಅದ್ದೂರಿಯಾಗಿ ನಡೆಯಿತು. ಇದು ಒಂದು ವಿನೂತನ ಕಾರ್ಯಕ್ರಮವಾಗಿ ಸವಸುದ್ದಿ ಗ್ರಾಮದ ಕಣದಾಳೆ ತೋಟದ ಗಣೇಶ ಮಂಡಳಿಯ ವಿಶೇಷ ಕಾರ್ಯಕ್ರಮ ಮಾಡಿ ರಾಜ್ಯಕ್ಕೆ ಮಾದರಿಯಾಗಿದ್ದಾರೆ. ಈ ಗಣೇಶ ಮಂಡಳಿಯವರು ಸುಮಾರು ಮೂವತ್ತೈದು ವರ್ಷದ ಇತಿಹಾಸದಲ್ಲಿ ಮೊದಲ ಬಾರಿ ಇದು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು, ಶ್ರೀ ಗಜಾನನ ಉತ್ಸವ ಕಮಿಟಿ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರು ಸೇರಿ ಇಪ್ಪತ್ತೊಂದು ಜನ ಸದಸ್ಯರು ಹಾಜರಿದ್ದರು. ಎಲ್ಲ ಭಕ್ತಾದಿಗಳು ಸಂತೋಷಭರಿತರಾಗಿ ಗಜಾನನ ಉತ್ಸವ ಕಾರ್ಯಕ್ರಮಕ್ಕೆ ಭಾಗಿಯಾಗಿ ಐದು ದಿನದ ಪ್ರವಚನ ಕಾರ್ಯಕ್ರಮವನ್ನು ವೀಕ್ಷಿಸಿದರು. ಶ್ರೀ ಬಸವರಾಜ ಸ್ವಾಮೀಜಿಗಳು ಕಪ್ರಟ್ಟಿ ಅವರ ನೇತೃತ್ವದಲ್ಲಿ ಈ ಪ್ರವಚನ ಕಾರ್ಯಕ್ರಮ ಜರುಗಿತು. ಕಾರ್ಯಕ್ರಮದ ನಿರೂಪಣೆಯನ್ನು ಈ ಶಾಲೆಯ ಪ್ರಧಾನ ಗುರುಗಳಾದ ಬಸವರಾಜ್ ಬೂದ್ಯಾಳೆ ಗುರುಗಳು ನಿರೂಪಿಸಿ ವಂದಿಸಿದರು. ಈ ಶಾಲೆಗೆ ಗಜಾನನ ಉತ್ಸವ ಕಮಿಟಿಯಿಂದ ಶಾಲೆಯ ಮಕ್ಕಳಿಗೆ ಒಂದು ನೂರು ಪ್ಲೇಟ್ಗಳು ಹಾಗೂ Satellite ಕನೆಕ್ಷನ್ ಹೊಂದಿರುವ ಒಂದು ಟಿವಿ ಕನೆಕ್ಷನ್ ಮತ್ತು ಮಕ್ಕಳಿಗೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಸಭಾ ಮಂಟಪವನ್ನು ಗಣಪತಿ ಕಮಿಟಿಯವರು ಕಟ್ಟಿಸಿ ಕೊಟ್ಟಿರುವುದು ವಿಶೇಷವಾಗಿದೆ.
ಹೆಚ್ಚಿನ ಸುದ್ದಿಗಳಿಗಾಗಿ ನಮ್ಮ ಚಾನೆಲ್ನ Subscribe ಮಾಡಿ.
ಬಹಳ ದೊಡ್ಡ ಡಿಮಾಂಡ್ ಅದ. ಸಾವಯವ ಐತಿ ಅಂತಂದ್ರೆ ಮುಗ್ಗುರಿ ಬಂದು ಸಾವಯವ ತಿನ್ನುವಂಥ ಜನರು ಪ್ಯಾಟಿ ಒಳಗೆ ಬಂದ ಹುಡುಕ್ಯಾಡಿ ಬಂದು ಒಯ್ಯುವಂಥ ಜನ ಇವತ್ತು ತಯಾರಾಗಿದ್ದಾರೆ. ಅದಕ್ಕೆ ದಯವಿಟ್ಟು ತಾವೆಲ್ಲರೂ ಸಾವಯವ ಗೊಬ್ಬರವನ್ನು ಹಾಕಿ ಭೂಮಿಯನ್ನು ಉಳಿಸ್ರಿ, ಜೊತೆಗೆ ನೀವು ಆರೋಗ್ಯವಾಗಿ ಆಹಾರವನ್ನು ಸ್ವೀಕಾರ ಮಾಡ್ರಿ, ಇನ್ನೊಬ್ರು ತಿನ್ನೋರ್ಗೂ ಕೂಡ ಒಳ್ಳೆ ಆಹಾರವನ್ನು ಕೊಡ್ರಿ ಅನ್ನೋ ಮಾತನ್ನು ಹೇಳ್ತಾ ಇವತ್ತು ಐದು ಋಣಗಳನ್ನು, ಯಾವುದ್ರಿ? ದೇವರ ಋಣ, ದೇವರ ಋಣ, ತಂದೆ ತಾಯಿ ಋಣ, ಗುರುವಿನ ಋಣ, ಸಮಾಜದ ಋಣ, ಪಂಚಮಹಾಭೂತಗಳ ಋಣವನ್ನ ನಮಗೆ ತೀರಿಸಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಎದರಿಂದ ನಾವು ಏನು ಮಾಡ್ಬೋದು ಅಂದ್ರೆ ಸ್ವಲ್ಪ ಭಾರವನ್ನು ಕಡಿಮೆ ಮಾಡ್ಕೊಳ್ಬೋದು ಅಂತಂದ್ರೆ ಇದೆಲ್ಲವನ್ನು ಕೊಟ್ಟಂತ ಪರಮಾತ್ಮನ ಧ್ಯಾನವನ್ನು ಮಾಡಿ, ನಾಮಸ್ಮರಣೆ ಮಾಡಿ, ಸದಾಕಾಲ ಸದಾಶಿವ ಸದಾಶಿವ ಮುತ್ಯ ಅಂತೇಳಿ ಸ್ಮರಣೆ ಮಾಡಿ ಓಂ ನಮಃ ಶಿವಾಯ ಎಂಬ ಮಹಾಮಂತ್ರವನ್ನ ಜಪ ಮಾಡಿದರೆ ನಮ್ಮ ಬದುಕು ಸುಂದರ ಆಗ್ತದೆ ಅನ್ನೋ ಮಾತನ್ನ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡ್ತಾ ಇದ್ದೀನಿ. ಜೈ ಮಹಾದೇವ.
ಈ ಕಡೆ ನೋಡ್ರಿ, ಆರತಿ ಮಾಡ್ಕೊತ ಮ್ಯಾಲೆ ಇಡ್ರಿ ಇನ್ನೊಂದು ಸ್ವಲ್ಪ ಆರತಿ.
ಮೆಸೇಜ್ ಅನ್ನ ಫಾರ್ವರ್ಡ್ ಮಾಡಿರ್ತಾರೆ. ಅಂತ ಒಂದು ಆ, ಮಹನೀಯರು ಕೂಡ ನಮಗೆ ಬಂದಿದ್ದು ಬಹಳ ಖುಷಿ ವಿಚಾರ.
ಹಾ, ಅವ್ರು ತಕೊಂಡ್ರಪ್ಪ, ಅವ್ರದ ಫೋಟೋ ತಗೋರು.
ಜೀವನ ಸಾರ್ಥಕ ಆಗಬೇಕು ಅಂದ್ರೆ ಔಷಧಿಯುಕ್ತ ಔಷಧಿಯುಕ್ತ ಆಹಾರ.
ಈ ಕಡೆ ಕೊಡ್ರಿ ಪಲ್ಯ ಹಾಗಾರ ಸೈಡ್ದಿಂದ. ಅವ್ರಿಗೆ ಹೇಳ ಸರಿ, ಅವ್ರಿಗೆ ಹೇಳ್ತು ಅಂದ್ರೆ ಆಟ ಬಂದ ಅಲ್ಲಿ ಅಲ್ಲಿ ಬರಬಾರ್ದು ಅಷ್ಟೇ ಮತ್ತೆ ಸರ ಆರ್ತಿಡ್ರಿ ಇಬ್ರು ಕೊಡ್ರಿ ಚೆನ್ನಾಗಿ. ಹಾಂ ಹಾಂ ಅಕ್ಕಿ ಬಂದು ತೋರಿ ತೋರಿ ಅಕ್ಕಿ ಅಕ್ಕಿ ಸಾಕ್ರಿ
ಈ ವೇದಿಕೆ ಮೇಲೆ ಆ, ಇಪ್ಪತ್ತೊಂದು ಸದಸ್ಯರು ಈ ಕಮಿಟಿ ಗಜ.
ಅಕ್ಕಿ ಹಾಕಿ ಹಾಕಿ ಅಂತೇಳಿ ನಿಮ್ಮನ್ನ ಎಲ್ಲರನ್ನೂ ಹಿರಿಯರನ್ನ ನಿಮ್ಮ ಮಕ್ಕಳ ಇನ್ನು ಹತ್ತು ವರ್ಷಕ್ಕೆ ಬೈಯುವಂಥ ಪರಿಸ್ಥಿತಿ ಬರ್ತದೆ ಪುಣ್ಯಾತ್ಮರೇ. ಅದಕ್ಕಾಗಿ ದಯಮಾಡಿ ಸಾವಯವ ಪದ್ಧತಿ ಕಡೆ ಸ್ವಲ್ಪ ಲಕ್ಷ್ಯ ಕೊಡ್ರಿ. ಪ್ರಾರಂಭಕ್ಕೆ ಒಮ್ಮಿಗೆ ಮಾಡಕ್ಕೆ ಹೋಗ್ಬೇಡ್ರಿ. ನೀವು ಹತ್ತು ಎಕರೆದಾಗ ಒಂದು ಎಕರೆ ಮಾಡಿ ನೋಡ್ರಿ, ಆಮೇಲೆ ನಂತರದಲ್ಲಿ ಎರಡನೇ ಎಕರೆ ತೊಗೊಳ್ರಿ, ಅದ್ರ ಲಾಭ ಅನಿಸ್ತಂದ್ರೆ ಎರಡನೇ ಎಕರೆ ಮಾಡ್ರಿ, ಮೂರನೇ ಎಕರೆ, ಹಿಂಗೆ ಸ್ವಲ್ಪ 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 ನೀವು ಮಾಡ್ಕೋತು ಒಟ್ಟಾರೆ ರಾಸಾಯನಿಕ ಮುಕ್ತ ಭಾರತ ದೇಶವನ್ನು ನಾವು ನೀವೆಲ್ಲರೂ ಪ್ರಯತ್ನ ಮಾಡಿದಾಗ ಮಾತ್ರ ಅದನ್ನು ಗುರಿ ಮುಟ್ಲಿಕ್ಕೆ ಸಾಧ್ಯ ಇದೆ ಅನ್ನೋ ಮಾತನ್ನು ಕೂಡ ತಮ್ಮೆಲ್ಲರಿಗೆ ತಿಳಿಸ್ತಾ ಇದ್ದೀನಿ. ಸವಸುದ್ದಿ ಗ್ರಾಮದ ಕಣದಾಳೆ ತೋಟದ ಎಲ್ಲ ಗಜಾನನ ಕಮಿಟಿ ಹಿರಿಯರು ಇವತ್ತು ಒಂದು ಗ್ರಾಮೀಣ ಭಾಗದಲ್ಲಿ ಇಂಥ ವಿಶೇಷವಾದ ಕಾರ್ಯಕ್ರಮವನ್ನ ಶ್ರೀಗಳ ಅಪ್ಪಣೆ ಮೇರೆಗೆ ಬಹಳ ಸುವ್ಯವಸ್ಥಿತವಾಗಿ ಆಯೋಜನೆ ಮಾಡಿದ್ದಾರೆ. ನಿಜವಾಗಿಯೂ ಬಹಳ ಸುಂದರವಾಗಿ ಈ ಕಾರ್ಯಕ್ರಮವನ್ನು ಐದು ದಿನಗಳ ಪರ್ಯಂತರವಾಗಿ ಇವತ್ತು ಗಜಾನನ ಉತ್ಸವ ಕಮಿಟಿ ಮುಂದೆ ಡಾಲ್ಬಿ ಹಚ್ಚು ಇನ್ನೇನೋ ಮಾಡುವಂತ ಸಂದರ್ಭದ ಯುಗದೊಳಗ ಇವತ್ತು ಈ ಗಜಾನನ ಉತ್ಸವ ಕಮಿಟಿಯವರು ಆಧ್ಯಾತ್ಮಿಕ ಚಿಂತನೆಯನ್ನ ಜೀವನ ದರ್ಶನ ಪ್ರವಚನ ಕಾರ್ಯಕ್ರಮ ಮುಖಾ ಕಾರ್ಯಕ್ರಮ ಮಾಡುವ ಮುಖಾಂತರ ಈ ಭಾಗದಲ್ಲಿ ಈ ನಾಡಿಗೆ ಮಾದರಿಯಾಗಿದ್ದಾರೆ ಅಂತೇಳಿ ಹೆಮ್ಮೆ ಪಡಬೇಕಾಗ್ತದೆ ಪುಣ್ಯಾತ್ಮರೇ. ಅಂತ ಒಳ್ಳೆ ಕೆಲಸವನ್ನ ಮಾಡಿದ್ದಾರೆ ಇಂಥ ಕಮಿಟಿಯವರು. ಜೊತೆಗೆ ಇವತ್ತು ತಂದೆ ತಾಯಿಗಳು ಸಾಧಾರಣ ಎಪ್ಪತ್ತೈದು ವರ್ಷ ಆತು ಅಂತಂದ್ರೆ ಒಂದು ಸಾವಿರ ಹುಣ್ಣಿಮೆ ನೋಡಿರ್ತಾರಂತವ್ರು. ಎಟ್ರಿ? ಒಂದು ಸಾವಿರ ಹುಣ್ಣಿಮೆ ನೋಡಿರ್ತಾರಂತ. ಅಂದ್ರೆ ಸಾವಿರ ಚಂದ್ರ ದರ್ಶನ ಅಂತೂ ಕಾರ್ಯಕ್ರಮ ನಡೀತದೆ. ಅದು ಇವತ್ತು ಅವರ ಷಷ್ಠಬ್ದಿ ಕಾರ್ಯಕ್ರಮ. ಒಂದು ಸಾವಿರ ಚಂದ್ರ ದರ್ಶನ ಮಾಡಿದ್ದಕ್ಕಾಗಿ ಇವತ್ತು ಎಂಬತ್ತು, ಎಂಬತ್ತೈದು, ತೊಂಬತ್ತು ವರ್ಷದ ಪುಣ್ಯಾತ್ಮರಿಗೆ ಇವತ್ತು ಗೌರವ ಸಲ್ಲಿಸುವ ಮುಖಾಂತರ, ಅವರ ತಂದೆ ತಾಯಿ ಪಾದ ಪೂಜೆ ಮಾಡುವ ಮುಖಾಂತರ, ಜೊತೆಗೆ ಅವರಿಗೆ ಗ ಕಮಿಟಿ ವತಿಯಿಂದ ಗೌರವ ಸನ್ಮಾನವನ್ನು ಕೂಡ ಮಾಡಿದಂಥ ಈ ಕಮಿಟಿ ಅವರಿಗೆ, ಈ ಪಾಲ್ಗೊಂಡಂಥ ಎಲ್ಲ ಹಿರಿಯರಿಗೆ, ಜೊತೆಗೆ ಅವರ ಮಕ್ಕಳು ಇವತ್ತು ಪಾದಪೂಜೆ ಮಾಡಿದ್ದಾರೆ. ಇದು ಇವರೆಲ್ಲರಿಗೂ, ನಿಮ್ಮೆಲ್ಲರಿಗೆ ಸಣ್ಣವ್ರಿಗೆಲ್ಲ ಮಾದರಿ ಆಗುವಂಥ ಕಾರ್ಯಕ್ರಮವನ್ನು ಮಾಡಿದಂಥ ಈ ಕಣದಾಳೆ ತೋಟದ ಎಲ್ಲ ಕಮಿಟಿಯ ಹಿರಿಯರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ.
ಹಿರಿಯ ಪ್ರಾಥಮಿಕ ಶಾಲೆ ಬಡಿಗೇರ್ ತೋಟ ಸುದ್ದಿ ಆದ್ರ ಆ ಶಾಲೆ ಜನವಸತಿ ಪ್ರದೇಶ ಕಣದಾಳ್ ತೋಟ ಅಂತ. ಈ ಕಣದಾಳ್ ತೋಟದ ಎಲ್ಲಾ ಗಜಾನನ ಕಮಿಟಿಯವರು ಸೇರಿ ಆ ಮೂವತ್ತೈದನೇ ಗಜಾನನ ಉತ್ಸವ ಅಂದ ಅತಿ ವಿಜೃಂಭಣೆಯಿಂದ ಆಚರಿಸ್ತಾರೆ. ಹೆಂಗಪ್ಪ ಅಂತಂದ್ರ ಆ ಮ- ಹಿರಿಯರ ಒಂದು ಪಾದ ಪೂಜೆ ಮಾಡೋ ಮುಖಾಂತರ, ಜೊತೆಗೆ ಆ ಒಂದು ಈ ಪ್ರವಚನ ಕಾರ್ಯಕ್ರಮ ಆಗಿರ್ಬೋದು, ಐದು ದಿನಗಳ ಪರ್ಯಂತರ ಎಲ್ಲ ಆ, ಒಂದು ಭಕ್ತಾದಿಗಳು ಸೇರಿ ಐದು ದಿನಗಳ ಪರ್ಯಂತರ ಒಂದೊಂದು ವಿಷಯವನ್ನ ಇದನ್ನ ಮ- ತೆಗೆದುಕೊಂಡು ಆ ಸ- ಅದರ ಒಂದು ಸವಿಸ್ತಾರವನ್ನ ಪೂಜ್ಯರಾಗಿರ್ತಕ್ಕಂಥ ಬಸವರಾಜ ಸ್ವಾಮಿಗಳು ಎಲ್ಲ ಭಕ್ತ ಒಂದ್ ವೃಂದಕ್ಕೂ ಆ, ಆ, ಅತಿ ವಿಸ್ತಾರವಾಗಿ ತಿಳಿಸಿದ್ದಾರೆ. ಅದು ಆ, ನಮ್ಮ ನಮ್ಮ ಎಲ್ಲ ಸ- ಸದಸ್ಯರ ಪರವಾಗಿ ನಾನು ಶಾಲೆಯ ಒಬ್ಬ ಮುಖ್ಯ ಶಿಕ್ಷಕನಾಗಿ ಅವರಿಗೆ ಆ, ಶರಣು ಶರಣಾರ್ಥಿಗಳನ್ನು ಹೇಳುತ್ತೇನೆ. ಆ, ನಮ್ಮ ಈ ಪೂಜ್ಯರ ಒಂದು ಆ, ಹೇಳಿಕೆಯಂತೆ ಆ, ಎಲ್ಲಾ ಕಮಿಟಿಯವರು ಸೇರಿ ಆ, ಒಂದು ಐದು ಜೋಡಿಗಳನ್ನ, ಐದು ಜೋಡಿ ಹಿರಿಯ ಜೀವಿಗಳು ಅಂದ್ರೆ ಆ, ಸರಿಸುಮಾರಾಗಿ ಎಪ್ಪತ್ತರಿಂದ ಯಾ- ಮೇಲ್ಪಟ್ಟವ್ರು, ತೊಂಬತ್ತು ವರ್ಷ ಎಂಬತ್ತೈದು ವರ್ಷ ಮೇಲ್ಪಟ್ಟವ್ರು ಎಲ್ಲಾ ಆ ಹಿರಿಯ ಜೀವಿಗಳನ್ನ, ಆ ದಂಪತಿಗಳನ್ನ ಕರೆಸಿಕೊಂಡು ಅವರ ಮಕ್ಕಳ ಆ, ಏನ್ ಮಾಡ್ತಾರಪ್ಪ ಅಂತಂದ್ರೆ ಹಿರಿಯರ ಪಾದ ಪೂಜೆಯನ್ನು ಮಾಡಿದರು. ಇದರ ಅರ್ಥ ನಮ್ಮ ಇ- ಇತ್ತಿತ್ತಲ ದಿನಮಾನಗಳಲ್ಲಿ ನೋಡಿದಾಗ ನಮ್ಮ ಹೆಂಗ್ ನಮ್ಮ ಸಂಸ್ಕೃತಿ ಉಳಿಸಬೇಕು ಅಂತಕ್ಕಂಥದ್ದನ್ನ ನಮ್ಮ ಈ ಶಾಲೆಯ ಆ, ಕಣದಾಳ್ ತೋಟದ ಎಲ್ಲಾ ಗಜಾನನ ಉತ್ಸವ ಕಮಿಟಿಯವರು ಈ ವೇದಿಕೆ ಮುಖಾಂತರ ತಿಳಿಸ್ಕೊಟ್ಟಿದ್ದಾರೆ. ಆ, ಕಾರ್ಯಕ್ರಮ ಕೆಲವೊಂದು ಡಿ ಜೆ ಹಚ್ಚಿ, ಆಮೇಲೆ ಆರ್ಕೆಸ್ಟ್ರಾ ಹಚ್ಚಿ ಇಂಥ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ತಾರ. ಇಂಥ ಒಂದು ವಿಶೇಷ ಕಾರ್ಯಕ್ರಮಗಳನ್ನು ಮಾಡಿರುವಂತದ್ದು ನನ್ನ ಮನಸ್ಸ ಸಾಕ್ಷಿಯಾಗಿ ಹೇಳ್ತೀನಿ. ಬಹಳ ನನ್ನ ಇಂಥ ಒಂದು ನಾನು ವೇದಿಕೆಯಲ್ಲಿ ನಾನೇ ಇದ್ದೇನಿಲ್ಲ ಅಂತಕ್ಕಂಥದ್ದನ್ನ ನಾನು ಒಂದು ಗರ್ವ ಪಡ್ತೀನಿ. ನಾನು ಇಂಥ ಒಂದು ಶಾಲೆಯಲ್ಲಿ ಮುಖ್ಯ ಶಿಕ್ಷಕನಾಗಿ ಕೆಲಸ ಮಾಡಾಕತ್ತೇನಿಲ್ಲ ಅಂತ ಅಂತಕ್ಕಂಥದ್ದು ನನಗೆ ಹೆಮ್ಮೆ ಅನಿಸ್ತದ ರೀ. ಅದು ಇದು ಎಲ್ಲ ಕೃತಜ್ಞತೆ ಈ ಸಮಿತಿಯ ಎಲ್ಲಾ ಉಪಾಧ್ಯಕ್ಷರು, ಅಧ್ಯಕ್ಷರಿಗೂ, ಸದಸ್ಯರಿಗೂ ಕೃತಜ್ಞತೆಗಳನ್ನು ಹೇಳಬೇಕು. ಜೊತೆಗೆ ಪೂಜ್ಯರಿಗೂ ಶರಣ ಶರಣಾರ್ಥಿಗಳನ್ನು ಹೇಳಬೇಕು.
ಒಟ್ಟಾರೆ.